Hi guys, ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ.
ಮೂರ್ ಜನಕ್ಕೆ ಒಂದೊಂದ್ ಮನೆ.
ಹತ್ತರಲ್ಲಿ ಯಾರ್ಯಾರಿಗೆ?
ಓ ಹಂಗ ಸರಿ, ಯಾರ್ಯಾರಿಗೆ?
ಮಾಮಂಗೇರ್ ಮನೆ, ನಿಂಗೇರ್ ಮನೆ, ನಿನ್ಗೇರ್ ಫ್ಲೋರ್, ನಂಗ್ ಮೂರ್ ಫ್ಲೋರ್.
ಹಾ ಹಾ
ಒಂದೇನೋ ಸಮಸ್ಯೆ ಆಗ್ಬಿಟ್ಟಿದೆ. ಫೋನ್ ಪೇ ಇಲ್ಲಿ ವರ್ಕ್ ಐತೆ ಇಲ್ಲ.
Hi, how are you?
ಅಯ್ಯಯ್ಯೋ ನಾಯಿ
ಅಯ್ಯೋ ನಾಯಿ ಪಾಪ, ನಾಯಿ ನಮ್ಮನೆ.
ಇದು ಏನದು? ಡಾನಿ ಸಿಸ್ ಅಂದ್ರೆ ಏನ್ ಗೊತ್ತಾ? ಇವ್ರ ಅಕ್ಕನ ಹೆಸರು ಡಾನಿ, ಇವಳು ಸಿಸ್ಸು.
ಹ್ಮ್
ಆ ಕಡೆ ವಿಶ್ ಮಾಡೋಕೆ ಅಲ್ಲಿ ನಿಲ್ಕೊಂಡು ಬಂದಿದ್ದೀರಾ. ಸೈಟ್ ತಗೋಬೇಕು, ಬೈಕ್ ತಗೋಬೇಕು, ಕಾರ್ ತಗೋಬೇಕು ಅಂದ್ರೆ ಇಲ್ಲಿ ಬಂದು ಅರ್ಕೆ ಮಾಡ್ಕೊಂಡು ಹೋಗಿ. ನಾನು ಅರ್ಕೆ ಮಾಡ್ಕೊಂಡಿದ್ದು ನಂಗೆ ಸಕ್ಸಸ್ ಆಗಿದೆ. ಬೇ ಆದಷ್ಟು ಬೇಗ ನೆಕ್ಸ್ಟ್ ನಿನ್ ಸನ್ನಿಧಾನಕ್ಕೆ ನಮ್ಮ ಹುಡುಗಿ ಕರ್ಕೊ ಬರೋಂಗ್ ಮಾಡಪ್ಪ. ಹಾಯ್ ಗಾಯ್ಸ್, ಎಲ್ಲ ನಮ್ಮ ಮಾವ ನಮ್ಮ ಅತ್ತೆಗೆ ಸಪೋರ್ಟ್ ಮಾಡಿ.
ಹಾಯ್ ಗೈಸ್, ನಮ್ಮತ್ತೆ ನಮ್ಮ ಅಮ್ಮಂಗ್ ಸಪೋರ್ಟ್ ಮಾಡಿ.
ಹರ್ಷ ಫಾಸ್ಟ್ ಆಗೋನೆ ಪಾಪ, ಅವನ ಅನ್ಲಕ್ಕಿ.
ಹಾಯ್ ಫ್ರೆಂಡ್ಸ್, ನನ್ನ ಗಂಡ ನಾವು ಊಟ ಮಾಡಿ ತಟ್ಟೆ ತೊಳಿತಾ ಇದ್ದಾರೆ.
ದರ್ಶನ ದರ್ಶನ ಚೆನ್ನಾಗಾಯ್ತಾ?
ಚೆನ್ನಾಗಾಯ್ತು.
ಏನಂತ ಬೇಡ್ಕೊಂಡ್?
ಎಷ್ಟು ಆಯ್ತು? ಜೈ ಶ್ರೀರಾಮ್. ನೋಡಿ, ಪ್ರಸಾದ ಅಂದ್ರೆ ತಡೆಡ್ಕೊ ತಡೆಡ್ಕೊಂಡು ನಿಂತ್ಕೊಬಿಡ್ತಾಳೆ
ಇತ್ತಾಗ ಮೂರು, ಇತ್ತಾಗ ಎರಡು, ಇತ್ತಾಗ ಎರಡು.
ನಮ್ಮ ಪಾಪ.
Hi, welcome back to Ranjitha Gowtham YouTube channel. ಇವತ್ತು ನಾವು ಭೂವರಾಹ ಸ್ವಾಮಿಗೆ ಹೋಗ್ತಾ ಇದ್ದೀವಿ. ಪೂಜಾಕನ್ ಬರ್ತಡೇ ಇರೋದ್ರಿಂದ ಆ ಸ್ಪೆಷಲ್ಗೋಸ್ಕರ ಭೂವರಾಹ ಸ್ವಾಮಿಗೆ ಹೋಗಿ ಎಂಜಾಯ್ ಮಾಡ್ಕೊಂಡು ಬರೋಣ ಅಂತ ಹೋಗ್ತಿದೀವಿ. ಬನ್ನಿ, ವ್ಲಾಗ್ ಹೇಗೆ ಕಂಟಿನ್ಯೂ ಆಗುತ್ತೆ ನೋಡೋಣ. ಹಿಂದೆ ಎಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಕೂತಿದ್ದಾರೆ. ಹಾಯ್ ಹಾಯ್, ಮಮ್ಮಿ ಹಾಯ್ ಮಾಡಿ.
ಇನ್ನ ಎರಡು ಕಾರಲ್ಲಿ ಬರ್ತಿದಾರೆ, ಅವ್ರು ಜಾಯಿನ್ ಆಯ್ತಾರೆ ಹೋಗ್ತಾ ಹೋಗ್ತಾ.
ಇನ್ನು ಎರಡು ಕಾರಲ್ಲಿ ಬರ್ತಿದ್ದಾರೆ. ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಸೇರ್ತಿದೀವಿ. ಬನ್ನಿ, ವ್ಲಾಗ್ ಹೇಗೆ ಕಂಟಿನ್ಯೂ ಆಗುತ್ತೆ ನೋಡೋಣ.
ಆಯ್ ಮಾಡಿ ಇಲ್ಲಿ
ಅಲ್ಲಿ ಸನ್ರೂಫ್ ಮೇಲೆ ನಿಂತ್ಕೊಂಡ್ಬಿಟ್ಟವನೆ, ಅವನಿಗೋಸ್ಕರನೇ ಅಂತಾನೆ ಅದ್ ಬಿಟ್ಬಿಟ್ಟಿದೀವಿ. ನಮ್ ಭಾವ ಮತ್ತೆ ನಮ್ ಯಶ್ವಿಕಾ ಬರ್ತಿದ್ದಾರೆ ನೋಡಿ, ಜಾಯಿನ್ ಆಗ್ತಿದ್ದಾರೆ.
ಬಂದ್ರು ತಾನೆ ಕಣ್ಣ ಬಿಟ್ಟು ನೋಡು. ಇದು ಹಾ
ಬಾಲಿ ಮ್ಯಾಕ್ ಹೋಗೋಣ.
ಮುಖ ತೋರ್ಸವ ಬಂಗಾರ.
ಓ ನೀನು
ಓ ರಮ್ಮನ್ ಸೌಂಡ್ ಕೇಳಿಸ್ಬಿಡ್ತು.
ಯಾರದು?
ಯಾರದು?
ಎತ್ಕೊಡಿಲಿ ಚಿಕ್ಕಿಗೆ.
ಇಲ್ಲಿ ಬೆಗಿತಾವಳೆ.
ನಾನು ಬೇಕು.
ನಮ್ಮ ಅಣ್ದಿರ್ ಪಾಸ್ ಆಗ್ತಿದ್ದಾರೆ ನೋಡಿ.
ನಾಷ್ಟ ಮಾಡಿದೀರಾ? ನಾಷ್ಟ ಮಾಡಿದಿರಲ್ಲ?
ಹಾ ಹಾ ಮಾಡಿದೀವಿ. ಇನ್ನೊಂದ್ ಕಾರದಲ್ಲಿ ನಮ್ಮ ಅಣ್ದಿರು ನಮ್ಮ ಭಾವ ಎಲ್ಲ ಬರ್ತಿದ್ದಾರೆ. ಮುಂದೆ ಪಾಸ್ ಆಗ್ಬಿಟ್ಟಿದ್ದಾರೆ. ಇನ್ನೊಂದ್ ಕಾರಲ್ಲಿ ನಮ್ಮ ಅಂಕಲ್ ಆಂಟಿ ಎಲ್ಲ ಬರ್ತಿದ್ದಾರೆ. Hi, how are you? Subscribe ಮಾಡ್ಬಿಡಿ ನಮ್ ಚಾನೆಲ್ಗೆ. ಬಾಯ್ ಬಾಯ್.
ಬಂದಿದೆ ಏನಕ್ಕೆ ದೇವಸ್ಥಾನಕ್ಕೆ ಅಂತ ಬಂದ್ಬಿಟ್ಟು ಟೈಮ್ ವೇಸ್ಟ್ ಮಾಡ್ತಾರೆ ಎಲ್ಲ ಸೇರ್ಕೊಂಡು.
ಕನ್ಯಾ ಬ್ಲೌಸ್ ಇಸ್ಕೊಳಕ್ಕೆ ಹಂಗೆ ಬಂದಿದ್ವಲ್ಲ ಆನ್ the way, ಈ ಕೆಲಸನೂ ಮುಗೀತು.
ಹ್ಮ್ ನೀನು ಮುಂದಕ್ಕೆ ಬರ್ಬೇಕೆ? ನೀನು ಮುಂದಕ್ಕೆ ಬಂದ್ಬಿಡು, ಇವಳು ಮುಂದಕ್ಕೆ ಬರ್ಲಿ, ನಿಮ್ಮ ಅತ್ತೆನೂ ಬರ್ಲಿ, ನಮ್ ಲವಿನೂ ಬರ್ಲಿ, ನಿಮ್ಮ ಅತ್ತೆನ ಡಿಕ್ಕಿ ಕುಡಿಸ್ಬಿಡುವ. ಇವಳು ಬಂದ್ಬಿಟ್ಟು ನಮ್ ಡಾನು ಆ ಡಾನಿ ಸೀಸ್ ಬಿಡ್ತಾನೆ ಇಲ್ಲ. ನಾನು ಆಗ್ಲೇ ಅಂದೆ ತೋರ್ಸೋದ್ ಬೇಡ ಅಂತ. ಪಾಪ ಏಯ್ ಮನೆ ಪಾಪ ನಮ್ದು, ಏಯ್ ಪಾಪ ನಮ್ದು.
ನಮ್ಮ ಪಾಪ, ಏ ನಮ್ಮ ಪಾಪ,
ಸುಮ್ಮನೆ.
ಏ ನಮ್ಮ ಪಾಪ, ನಮ್ಮ ಪಾಪ.
Guys, Shivika ಮಿಣಮಿಣ ಅಂತ ನೋಡ್ತಿದ್ದಾಳಂತೆ.
ನಾವು ನಮ್ ತೇಜಕ್ ಆಗ್ತಾಳೆ ಅನ್ಕೊಂಡು ಅವ್ಳ ಮಗ್ಳಕ್ ಆಗ್ತಾವಳ ಅಷ್ಟೇ.
ಹಾ, ತೇಜ ತೇಜಕ ಕಕ್ತಾರೆ ಅಂತ ವೇಟ್ ಮಾಡ್ತಿದ್ವು.
ಕಕ್ಕದ ವಾಮಿಟ್ ಅಂತ್ರಿ.
ಸಿಸ್ ಡಾನಿ,
ಕನ್ನಡದಲ್ಲಿ ಕಕ್ಕೋದು, ಇಂಗ್ಲಿಷಲ್ಲಿ ವಾಮಿಟ್.
ಅಯ್ಯಯ್ಯೋ ನಾಯಿ
ಅಯ್ಯೋ ನಾಯಿ ಪಾಪ, ನಾಯಿ ನಮ್ಮನೆ.
ಡಾನಿ ಸಿಸ್ ಏನೆಲ್ಲ ಅಯ್ಯಯ್ಯೋ ಇವಳು ಅಳ್ತು ಬಿಡ್ತಾಳೆ, ಯಾರದೇ ಕಾರಣಕ್ಕೂ ಬೇಡ ಅಂತಿದ್ರು. ಇವಳೇ ಚೆನ್ನಾಗವಳೆ.
ಅದಕ್ಕೆ ಬಿಸಿಲು ಕಾಯಿ ಕೋಡು ಕಾಯ್ತಾರೆ.
ನಿಮ್ಮ ಅಕ್ಕನೇ ಒಂಚೂರು ಸಪ್ಪಾಗ್ಬಿಟ್ಲು ಬಾಬು. ಏನ್ ಡಾನಿ ಸಿಸ್? ಡಿ ಫ್ರೆಂಡ್ಸ್, ನಮ್ ಡಾನಿ ಸಿಸ್ ಇವಳು. ಡಾನಿ ಸಿಸ್ ಅಂದ್ರೆ ಏನ್ ಗೊತ್ತಾ? ಇವ್ರ ಅಕ್ಕನ ಹೆಸರು ಡಾನಿ, ಇವಳು ಸಿಸ್ಸು, ಅದಕ್ಕೆ ಡಾನಿ ಸಿಸ್ ಅಂತೀವಿ.
ಹ್ಮ್ ಡಾನಿ ಅವ್ರ ತಂಗಿ
ಡಾನಿ ತಂಗಿ ಅದಕ್ಕೆ ಅದಕ್ಕೆ ಡಾನಿ ಸಿಸ್ ಇವಳು.
ಶಿವಿಕಾ, ಯಶ್ವಿಕಾ, ಶಿವಿಕಾ.
ಶಿವಿಕಾ
ಇನ್ನೊಂದು ಹೆಸರು ಹುಡುಕಕ್ಕಾಗ್ದೇನೆ ಡ್ಯಾನಿಸಿಸ್ ಅಂತ ಕಟ್ಟಿದ್ರು ಫ್ರೆಂಡ್ಸ್.
ಡಾನಿ ಸಿಸ್.
ಏನೇನೇನು
ಇನ್ನೊಂದು ಹೆಸರು ಹುಡ್ಕಕ್ಕಾಗ್ದೇನೆ ಡ್ಯಾನಿಸಿಸ್ ಅಂತ ಕಟ್ಟಿದ್ರು ಫ್ರೆಂಡ್ಸ್.
ಗೈಸ್, ಮದ್ವೆ ಬ್ಯುಸಿ ಅಲ್ವಾ, ಹುಡ್ಕಕ್ಕಾಗ್ದೇನೆ ಒಳ್ಳೆ ನೇಮೆ
ಈಗ ಅವಳ ಕಣ್ಣಿನೊಳಗೆ ಕುಡಿದುಂಟಾಗತ್ತಾನೆ.
ಕೂದ್ಲು ಸರ್ಕಣದೆ ನನ್ ತೆಗಿಕಾಯ್ತಾ ಇಲ್ಲ, ಸುಮ್ಮನೆ ಅದೇ ಅದೇ
ಕಟ್ಬಿಟ್ಟಿದೀವಿ. ಹಾಯ್ ಮಾಡ್ತೀನಿ.
ಹಾಯ್ ಮಾಡು.
ಬಂದ್ಬಿಡ.
ಹಾಯ್ ಗಾಯ್ಸ್, ಎಲ್ಲ ನಮ್ಮ ಮಾವ ನಮ್ಮ ಅತ್ತೆಗೆ ಸಪೋರ್ಟ್ ಮಾಡಿ.
ಹಾಯ್ ಗೈಸ್, ನಮ್ಮತ್ತೆ ನಮ್ಮ ಅಮ್ಮಂಗ್ ಸಪೋರ್ಟ್ ಮಾಡಿ, ಒಳ್ಳೇದಾಗ್ಲಿ.
ಕೇಳಿ
ಏನಯ್ಯ ಇದು ಗಂಡು?
ಹದಿನೈದು ಸಾವಿರ ಸಬ್ಸ್ಕ್ರೈಬರ್ಸ್ ಆಗ್ಲಿ ಬೇಗ ಅನ್ನು.
ಚಿಕ್ಕಿ ಚಿಕ್ಕಿ
ಚಿಕ್ಕಿ, ಹಾ ಹೇಳ್ ಚಿಕ್ಕಿ.
ಆಯ್ತು ಅದೇ ಅಲ್ಲಿ ಪಾಪನ ಅಕ್ಕನ್
ಅತ್ತೆ ಹಾ
ಏ ಇವನು
ತೋರ್ಸಿ, ಅಕ್ಕ ಅಕ್ಕನ್ ತೋರ್ಸು ಅಕ್ಕ.
ಹಾ ಅವ್ರ ಅಕ್ಕ ಇವಳೇನೆ.
Hi friends,
hi friends,
ಹೇಗಿದ್ದೀರಾ?
ಹೇಗಿದ್ರಿ ಎಲ್ಲ?
ಚೆನ್ನಾಗಿದ್ದೀವಿ.
ನಾವು ಇದಕ್ಕೋಗಿ ದರ್ಶನ ಕೈತದ, ಭೂವಾಡ ಸ್ವಾಮಿ ಕೈತದ.
ಭೂವರಾಹ ಸ್ವಾಮಿಗೆ ಹೋಗ್ತಾ ಇದೀವಿ, ಬನ್ನಿ ಫ್ರೆಂಡ್ಸ್.
ಏನ್ ಇವತ್ತು ಸ್ಪೆಷಲ್ಲು?
ಬನ್ನಿ ಫ್ರೆಂಡ್ಸ್.
ಯಾರ್ದು ಬರ್ದೆ ಇವತ್ತು?
ಬರ್ತಡೇ ಯಾರ್ದು?
ಅಮ್ಮಿಂದ ಅಮ್ಮಿದ
ನೋಡು, ನಿಮ್ಮ ಅಮ್ಮನ ಬರ್ತಡೇ ಮಾಡೋಕೆ ಮೂರ್ ಮೂರ್ ಜನ ಮೂರ್ ಕಾರಲ್ಲಿ ಹೋಯ್ತಿದೀವಿ. ಹೆಂಗೆ
ಹೆಂಗೆ ನಾವು?
ಹೆಂಗೆ ನಾವು?
ಮಮ್ಮಿ ಬರ್ತಿದಾರೆ.
ಬನ್ನಿ ಫ್ರೆಂಡ್ಸ್, ಸೆಲೆಬ್ರೇಟ್ ಮಾಡೋಣ.
ಟವಲ್ಸ್ ಎಲ್ಲ ವಾಮಿಟ್ ಆಗಿತ್ತು, ವಾಶ್ ಮಾಡ್ಕೊಂಡು.
ಎಸ್ ವಿ ಕರ್ ಅಕ್ಕ ಇವರೇ, ಸಿ ವಿ ಕರ್ ಅಕ್ಕ.
ಅಮರೇಂದ್ರ ಬಾಹುಬಲಿ ತಗೊಳ್ಳಿ ಹಿಂದಕ್ಕೆ ಕೇಳ.
ಮೂರ್ ತಂದಿದ್ದೀನಿ, ಮೂರ ಹಿಡ್ಕೋಬೇಡ. ಈ ಪುಟ್ಟಿ ಬೇರೆ ಅದೇ. ಇವಳು ಅವಳಿಗೆ ಕೊಡು ರಂಜಕಕ್ಕೆ ಸೇಫ್ಟಿ.
ಹಾ ಪುಟ್ಟಿ. ಹಾ
ಗೈಸ್, ಡೆಸ್ಟಿನೇಷನ್ ರೀಚ್ ಆದ್ವಿ, bhu varaha swamy. ಬನ್ನಿ ಒಳಗಡೆ ಹೋಗೋಣ, ಹೇಗಿದೆ ನೋಡೋಣ. ಹಾಯ್ ಗೈಸ್, ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ, ಬನ್ನಿ.
ದೇವಸ್ಥಾನಕ್ಕೆ ಏನಪ್ಪ ದೇವಸ್ಥಾನ ಗ್ಲಾಸ್ ಹಾಕೊಂಡ್ರೆ ಅನ್ಕೋಬೇಡಿ, ಹೆವಿ ಬಿಸಿಲು
ಬಿಸಿಲು ಅಮ್ಮ, ಸಖತ್ತು ಬಿಸಿಲು.
ಬಾ. ಸೊ ದೇವಸ್ಥಾನ ಇನ್ನೂ ಕಟ್ತಿದ್ದಾರೆ, ಅನ್ನ ಇನ್ನು ಫಿಫ್ಟಿ ಪರ್ಸೆಂಟ್ ಕೆಲಸ ಇದೆ. ಈ ತರ ಎಲ್ಲ ಮಾಡಿದ್ದಾರೆ ಜನಕ್ಕೆ ನಳ್ಳು ಅಂತ. ಫ್ರೆಂಡ್ಸ್, ಗಿಣಿ ಶಾಸ್ತ್ರ ಹೇಳ್ತಿದ್ದಾರೆ.
ತೇಜಕ ಎಲ್ಲಿ?
ಗಿಣಿ ಶಾಸ್ತ್ರ ಕೇಳ್ತೀಯಾ? ಗಿಣಿ ಶಾಸ್ತ್ರ ಕೇಳ್ತೀಯಾ? ಎಲ್ಲ ಫ್ಯಾಮಿಲಿ ಮೆಂಟ್ಸು ನಮ್ ಬುಟ್ಟಿ ಜ್ಯೂಸ್ ಕುಡಿತಾವ್ರೆ. ತಡೆ ವಿಶ್ ಮಾಡೋಕೆ ಅಲ್ಲಿ ನಿಲ್ಕೊಂಡು ಬಂದಿದ್ದೀರಾ?
ಮಾಡಿ ಆಂಟಿ ನೀವು.
ಆ
Happy birthday ಮಕ್ಳೇ.
Thank you aunty.
Shubha,
ಏ
ಎಷ್ಟ್ ಜನ ವಿಶಸ್ ಮಾಡಕ್ ಬಂದಿದ್ದಾರೆ ನೋಡಿ.
Thank you mummy. Shubha, ನೀನ್ ಮಾಡ್ತೀನಿ.
Ranju,
ಬಂದೆ ಬಂದೆ. Thank you.
Wish happy birthday.
wish happy birthday Pooja, ನೂರು ವರ್ಷ ಚೆನ್ನಾಗಿರು.
ಪುನರ್ವಿ ಪುನರ್ವಿ ಮಾಡ್ಬಿಡು. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಅಕ್ಕ. ನೂರ್ ಕಾಲ ಸುಖವಾಗಿ ಆರೋಗ್ಯ ಐಶ್ವರ್ಯದಿಂದ ಬಾಳಿ, ಚೆನ್ನಾಗಿರಿ.
ದಾನಿಶೀಸ್ ಪಾಚ್ಕೊಬಿಟ್ಟಿದ್ದಾಳೆ ಅಕ್ಕ, ವಾಮಿಟ್ ಮಾಡ್ಕೊಂಡು ನೀರು ಕುಡಿತಿದ್ದಾಳೆ.
ಅಯ್ಯೋ,
ದಾನಿಶ್ ದಾನಿ ದಾನಿಶೀಸ್ ಪಾಚ್ಕೊಬಿಟ್ಟಿದ್ದಾಳೆ.
ಬಿಟ್ಟಿದೆ ಅದು.
ಗಗನ್ ನೋಡಿ ಎಲ್ರಿಗೂ ಜ್ಯೂಸ್ ಕೊಡ್ತಿದ್ದಾನೆ.
ಬೈಟ್ ಮಾಡ್ಕೊಂಡ್ರೆ ಐತೆ ಹುಡುಗ.
ಹುಡುಗರುಗಳು ಬೈಟ್ ಮಾಡ್ಕೊಳ್ಳಿ. ಏನಿದು ಏನದು ಮೀಸೆ?
ಅಜ್ಜ ಆಗ್ಬಿಟ್ಟನ್ ಗೈಸ್ ಆಲ್ರೆಡಿ ಅವನು. ಆರ್ಗ್ಯಾನಿಕ್ ಬೆಲ್ಲನ ಇದು? ಕಲ್ಕಳ್ಳದು.
ಎಲ್ಲ ಆರ್ಗ್ಯಾನಿಕ್. ಅಂದ್ರೆ ಬ್ಲಾಕ್ ಅಲ್ಲಿ ಕ್ಯಾಲ್ಸಿಯಂ ಜಾಸ್ತಿ ಬರುತ್ತೆ, ಕ್ಯಾಲ್ಸಿಯಂ ಕಡಿಮೆ ಬರುತ್ತೆ.
ಹ್ಮ್ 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 ಎಷ್ಟು ಒಂದು?
ಒಂದ್ ಕೆಜಿ ನೂರು ರೂಪಾಯಿ.
ಒಂದ್ ಕೆಜಿ ನೂರು ರೂಪಾಯಿ ಆರ್ಗ್ಯಾನಿಕ್ ಬೆಲ್ಲ.
ಏನೋ ಸಮಸ್ಯೆ ಆಗ್ಬಿಟ್ಟಿದೆ.
ಫೋನ್ ಪೇ ಇಲ್ಲಿ ವರ್ಕ್ ಐತೆ ಇಲ್ಲ.
ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನ ಫುಲ್ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಕಂಪ್ಲೀಟ್ ಆದ್ಮೇಲೆ ಬರ್ಬೇಕು. ತುಂಬಾ ವರ್ಕ್ ನಡೀತಿದೆ ನೋಡಿ ದೇವಸ್ಥಾನ.
ಫಸ್ಟ್ ಟೈಮ್ ಬಂದಿದ್ದು ಭೂವರಾಹ ಸ್ವಾಮಿಗೆ. ಯಾರಾದ್ರೂ ಮನೆ ಕಟ್ಬೇಕು ಅಥವಾ ಜಮೀನ್ ತಗೋಬೇಕು.
ಸೈಟ್ ತಗೋಬೇಕು, ಬೈಕ್ ತಗೋಬೇಕು, ಕಾರ್ ತಗೋಬೇಕು ಅಂದ್ರೆ ಇಲ್ಲಿ ಬಂದು ಹರಕೆ ಮಾಡ್ಕೊಂಡು ಹೋಗಿ.
ಹಾ
ನಾನು ಹರಕೆ ಮಾಡ್ಕೊಂಡಿದ್ದು ನಮ್ಗೆ ಸಕ್ಸಸ್ ಆಗಿದೆ.
ಹೌದು,
ಮೂರು ವಿಚಾರದಲ್ಲಿ ಸಕ್ಸಸ್ ಆಗಿದೆ. ಏನ್ ಗೊತ್ತಾ, ಇಲ್ಲಿಂದ ಮಣ್ಣು ತಗೊಂಡು ಕವರಲ್ಲಿ ಈ ತರ ಮಡಗು ಅವ್ರ ತೀರ್ಥ ಮನೆ ಕಟ್ಬೇಕು ಅಂದ್ರೆ ಇಟ್ಕೆ, ಜಮೀನ್ ತಗೋಬೇಕು ಅಂದ್ರೆ ಮಣ್ಣು ಇಲ್ಲಿ ಮಡ್ಗಿ ಅವ್ರ ತೀರ್ಥ ಮತ್ತೆ ಆ, ಕುಂಕುಮ ಅರ್ಶಿನ ಎಲ್ಲ ಹೂವು ಕೊಟ್ಟು ಪ್ರಸಾದ ಕೊಡ್ತಾರೆ. ಇವರೆಲ್ಲ ಇಲ್ಲಿ ಕೂತಿದ್ದಾರೆ ನೋಡಿ, ಎಲ್ಲ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಫೋಟೋ ಅಲೋ ಇಲ್ಲ, ಆದಷ್ಟು ದೇವ್ರ ಕವರ್ ಮಾಡ್ತೀನಿ, ನೀವು ನೋಡಕ್ ಬಿಡಿ. ನೋಡಿ ಫ್ರೆಂಡ್ಸ್, ಹೊರಗಡೆ ಫೋಟೋ ವಿಡಿಯೋ ಅಲೋ ಇಲ್ಲ, ಆದ್ರೂ ಭಗವಂತ ನೀವು ನೋಡ್ಕೊಳ್ಳಿ. ಫ್ರೆಂಡ್ಸ್, ದರ್ಶನ ಮುಗಿಸ್ಕೊಂಡು ಹೊರಗಡೆ ಬರ್ತಾ ಇದೀವಿ ದೇವಸ್ಥಾನದಿಂದ.
ಹೊರಗಡೆ ಬರ್ತಾ ಇದೀವಿ. ಬನ್ನಿ, ನಮ್ಮ ಅಣ್ಣದಿರಿಬ್ರು ಬಂದಿದ್ದಾರೆ, ಅವ್ರ ಏನ್ ಕೇಳ್ಕೊಂಡ್ರು ಅಂತ ಕೇಳೋಣ.
ನೋಡಿ ಫ್ರೆಂಡ್ಸ್, ಇವರು ಒಂದು ಕಾರಲ್ಲಿ ಬಂದಿದ್ದಾರೆ. ನಮ್ಮ ಬಾವ, ಹರ್ಷ, ದರ್ಶನ್. ಸ್ಪೆಷಲ್ ಆಗಿ ಸ್ವಲ್ಪ ದರ್ಶನ ವಿಚಾರಿಸ್ಕೋಬೇಕು. ಭಗವಂತನ ಹತ್ರ ಏನಂತ ಕೇಳ್ಕೊಂಡ್ರಿ ನೀವು?
ಹಾ, ದರ್ಶ ದರ್ಶನ ದರ್ಶನ ಚೆನ್ನಾಗಾಯ್ತಾ?
ಪ್ರೇಯರು ದರ್ಶನ ಚೆನ್ನಾಗಾಯ್ತಾ?
ದರ್ಶನ ದರ್ಶನ ಚೆನ್ನಾಗಾಯ್ತಾ?
ಚೆನ್ನಾಗಾಯ್ತು.
ಏನಂತ ಬೇಡ್ಕೊಂಡ್ರಿ?
ಎಷ್ಟು ಅವರ್ ಆಯ್ತು?
ಹಾ ಗೈಸ್, ಹಂಗಲ್ಲ, ಒನ್ ಅವರ್ ಆಯ್ತು ಬಂದು ದೇವ್ರ ಮುಂದೆ ದೇವ್ರ ಮುಂದೆ ಕುತ್ಕೊಂಡ್ ಬೇಡ್ಕೊಂಡ್ರು ಬೇಡ್ಕೊಂಡ್ರು ಬೇಡ್ಕೊಂಡ್ರು.
ಏ ಹತ್ತು ನಿಮಿಷ ಆಯ್ತು, ಒನ್ ಅವರ್ ಆಯ್ತಲ್ಲಿ. ಏನೋ ಬೇಡ್ಕೊಂಡ್ರು ಬೇಡ್ಕೊಂಡ್ರು ಏನ್ ಬೇಡ್ಕೊಂಡ್ರಿ? ಸಾಕ್ಷಿ ಹರ್ಷನವ್ರು ಕೇಳಿ, ಏನ್ ಹರ್ಷ?
ಅರ್ಧ ಗಂಟೆ ಇಲ್ಲ ಒನ್ ಅವರ್ ಇಂದ ಬೇಡ್ಕೊಂತವ್ರೆ, ಒಳ್ಳೆ ಹುಡುಗಿ ಸಿಗ್ಲಿ ಅಂತ ಏನೋ.
ಅವನ್ ಏನ್ ಕೇಳ್ಕೊತಾನೆ, ಬೇ ಆದಷ್ಟು ಬೇಗ ನೆಕ್ಸ್ಟ್ ನಿನ್ ಸನ್ನಿಧಾನಕ್ಕೆ ನಮ್ಮ ಹುಡುಗಿ ಕರ್ಕ ಬರೋಂಗ್ ಮಾಡಪ್ಪ ಆದಷ್ಟು ಬೇಗ ಅಂತ ಒಳ್ಳೆ ಮನ್ಸಿನ ಕೇಳ್ಕೊತಿರ್ತಾನೆ, ಹೇಳ್ಕೊತಲ್ಲ.
ಹಾ, ಅದನ್ನು ಗೌತಮ್ ಮತ್ತೆ ರಂಜಿತನ್ ಜೊತೆನೆ ಬರ್ಬೇಕು ಅಂತ ಕೇಳ್ಕೊಂಡಿರ್ತಾರೆ ಅನ್ಸುತ್ತೆ.
ಅಷ್ಟೇ. ನೀವೇನ್ ಕೇಳ್ಕೊಂಡ್ರಿ?
ನೋಡಿ, ಮಣ್ಣು ಚೀಟಿ ಈ ಕಡೆ ಕೊಡಿ, ಸಂಕಲ್ಪ ಕೊಡಿ ಈ ಕಡೆ.
ಫೋಟೋ ಸಿಂಗಲ್ ತೆಗಿ, ಓಕೆನಾ? ಹಾ, ಸಿಂಗಲ್ ತೆಗಿ. ಇರು ಇರು ಇರು, ಒಂಚೂರು ಕೈ ಹಿಂಗ್ ಇಟ್ಕೋ.
ಇವರು ನೋಡ್ಕೊ, ಹೊಟ್ಟೆ ಒಂಚೂರು ಒಳಗೆ ಕಟ್ಕೋ.
ಬ್ಯಾಗ್ ಬಿಟ್ಬಿಟ್ಟು ಹೋಗ್ತವ್ರು ನೋಡಿ. ಮಿಸ್ ಮಾಡ್ಬಿಟ್ಟು
ನೀನ್ ಹೆಂಗ್ ಅತಿ ಬುದ್ಧಿವಂತ ಏನದು? ಇದಕ್ಕೆ ಅತಿ ಬುದ್ಧಿವಂತಿಕೆ ಅಂದ್ರೆ ನಿನ್ನ
ಹಂಗಾರ ವರ್ಷ ಹೆಣ್ ಸಿಗ್ಲಿ ಅನ್ಬಿಟ್ಟು ಹಾಕು.
ಏನಂತ?
ಡಾಲಿ ಧನಂಜಯ ಮತ್ತೆ ಅವರು ಇದು ಆಕ್ಟರ್ ಡಾಕ್ಟರ್ ಇವರು.
ಹಾ, ಏನಂದಲ್ಲ, ಬರೀ ಜಮೀನ್ ತಗೋರ್ ಮಾತ್ರ ಪ್ರದಕ್ಷಿಣೆ ಹಾಕ್ಬೇಕಾ?
ಫಾರ್ಮರ್
ಜಮೀನ್ ತಗರ್ ಮಾತ್ರ ಏಳು ಹನ್ನೊಂದು ಮೂರು.
ಆಯ್ತು ಸಾರ್, ಕ್ಯಾಶ್ ಪ್ರದಕ್ಷಿಣೆ ಹಾಕುವ. ಜಮೀನ್ ತಗೋರು ಎಷ್ಟೋ ಸ್ವಲ್ಪ ಇನ್ನ ಏಳು ಅನ್ನೋದು ಆತರ ಮಾಡ್ಕೊಳ್ಳಿ.
ಏಳು ಒಂಬತ್ತು ಹನ್ನೊಂದು ಹಂಗ ಆಗ್ತಾರೆ ಅನ್ಸುತ್ತೆ.
ನಾವ್ ಮೂರು ನಾರ್ಮಲ್ ಆಗಿ ಹಾಕೊಳ್ಳೋಣ.
ನಾವು ಆದ್ರೂ ಓದ್ತದ್ ಬಂದಾಗ ಏಳು, ನೀವು ಏಳು ಕಲ್ ಮಡಗಿದ್ರಿ, ನಾನು ಏಳು ಇಟ್ಕೆ ಮಡಗಿದ್ದೆ. ಈ ಸತಿ ಏನು ಮಡಗಿಲ್ಲ ಯಾಕೆ ನೀವು?
ಬನ್ನಿ ಇಡೋಣ,
ಸೆಟ್ ಆಗೋದಲ್ಲ ಇನ್ನ ಯಾಕೆ?
ಮನೆ ಕಟ್ಟರು ಹಿಂಗೆ ಕಲ್ ಮೇಲೆ ಕಲ್ ಮಡಿಕೊಂಡು ಹಿಂಗ ಅವ್ರ ಅದಕ್ಕೆ.
ನೀನ್ ಇಡೋಣ ಹರ್ಷಣ.
ಓದ್ತದ್ ಬಂದಾಗ ಅಲ್ಲೇ ಇಟ್ಬಿಟ್ಟು ಅಲ್ಲೇ ಇಟ್ಟಿಲ್ಲ ನಾವು.
ತಿರುಪತಿಲೆಲ್ಲ ಹಿಂಗೆ
ಏನ್ ಸರ್
ತಿರುಪತಿಲೆಲ್ಲ ಇದೇ ತರ. ಯಾವ ತರ
ಕಲ್ ಜೋಡ್ಸೋದು.
ಒಂಚೂರು ಬಿಡ್ಸಿ ಹೇಳಿ ಸರ್, ಗೊತ್ತ ಒಂದು ಗೊತ್ತಾಲಿ ಯಾವ ತರ ಹೇಳಿ.
ಮಾತಾಡಿ ಸರ್,
ಸೇಮ್ ಇದೇ ತರನಾ ಅಲ್ಲಿ ಹೆಂಗ್ ಯಾವ ತರ? ಹಾ.
ನಿಮ್ ಫ್ಯಾನ್ಸ್ ತುಂಬಾ ಇದಾರೆ, ಮಾತಾಡ್ಬೇಕು.
ನಿಮ್ಮ ಅಭಿಮಾನಿ ಕನ್ನಡ.
ಪ್ರದಕ್ಷಿಣೆ ಆಗ್ತಾ ಇದೀವಿ. ಯಾರಿಗೆಲ್ಲ ಮನೆ ಕಟ್ಬೇಕು, ಜಮೀನ್ ತಗೋಬೇಕು, ಸ್ವಂತ ಭೂಮಿ ಇರ್ಬೇಕು ಅನ್ನೋ ಆಸೆ ಇರುತ್ತೆ.
ಗಾಡಿ ಕಾರು,
ಹಾ, ಮೇ ಬಿ ಗಾಡಿ ಕಾರು ಇರ್ಬೋದೇನೋ. ಇವನ್ ಕಾರ್ ಅಂತ ಅನ್ಕೊಂಡಿದ್ದ, ಬಟ್ ಕಾರು ಅನ್ಕೊಂಡಿದ್ದೆ.
ನಮ್ ಬೈಕ್ ಅನ್ಕೊಂಡಿದ್ದೆ, ಕಾರ್ ಅನ್ಕೊಂಡಿದ್ದೆ, ಇನ್ನೊಂದು ಅನ್ಕೊಂಡೆ ಅದು ಆಯ್ತು.
ಹಾ ಹಾ ಅನ್ನೋ ಆಸೆ ಇದೆ. ಇಲ್ಲಿ ಬಂದು ಇಟ್ಟಿಗೆ ಮಣ್ಣು ಕಲ್ಲೆಲ್ಲ ಇಡೋದು ಎಲ್ಲ ಪ್ರೊಸೀಜರ್ ಇದೆ. ಒಂದ್ಸರಿ ಬಂದು ವಿಸಿಟ್ ಮಾಡಿ, ಪಕ್ಕ ಆಸೆ ಈಡೇರುತ್ತೆ. ಎಷ್ಟು ಜನ ಬರ್ತಿದ್ದಾರೆ ಗೊತ್ತಾ, ಎಲ್ಲ ಕಾರಲ್ಲೇ ಬರ್ತಿರೋದು.
ಆಲ್ಮೋಸ್ಟ್ ಇಲ್ಲಿ ಬರೋದೆಲ್ಲ ಔಟ್ ಸೈಡ್ ಅವರೇನೆ, ಬೆಂಗಳೂರು ಮೈಸೂರು ಸಿಟಿ ಅವರೇನೆ.
ಫುಲ್ ಎಷ್ಟು ಕಾರ್ ನಿಂತಿದೆ ಔಟ್ ಸೈಡ್ ಅಂದ್ರೆ.
ತೋರಿಸ್ತೀನಿ ಇದು ಕಾರ್ ಎಷ್ಟಿದೆ ಅಂತ. ನಾವೊಂದು ಪ್ರದಕ್ಷಿಣೆ ಹಾಕೊಂಡು ನೆಕ್ಸ್ಟ್ ಪ್ಲಾನ್ ಉಕ್ಕಡದ ಮಾರಮ್ಮ ಅಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಫ್ಯಾಮಿಲಿ ಜೊತೆಲ್ಲ ಎಂಜಾಯ್ ಮಾಡ್ಕೊಂಡು ಬರೋಣ.
ಉಕ್ಕಡದ ಮಾರಮ್ಮ.
ದರ್ಶನ ಎಲ್ಲ ಮುಗೀತು, ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ವೇಟ್ ಮಾಡ್ತಿದ್ದಾರೆ. ಅವ್ರ ತೇಜ, ಏ ಡಾನಿ, ಎಷ್ಟು ಡಾನಿಯಾ
ಬಿಸ್ಬಿಡ್ತೀನಿ.
ಫ್ರೆಂಡ್ಸ್ ಒಂದು ಸಾಕು, ಒಬ್ಳೆತ್ಕೋ
ನಿನ್ ಬೇಡ್ವಾ? ಅಯ್ಯೋ,
ಕೊಡಿ ಸರ್, ಹೋಗಿ ಸರ್, ಎಸಿ ಹೋಗಿ
ಹೆಸ್ರು ಡಾಂಗೆ.
ಡಾನ್ಗೆ. ಹಾ ಸಾಕು ಹೋಗಿ. ನೋಡಿ ಪ್ರಸಾದ ಅಂದ್ರೆ ತಡೆ ಹಿಡ್ಕೊ ತಡೆ ಹಿಡ್ಕೊಂಡು ನಿಂತ್ಕೊಬಿಡ್ತಾಳೆ.
ಏನು ಹೇಳ್ತಿದ್ರಲ್ಲ ಹೇಳಿ.
ಲಾ ಏನ್ ಏನು ಹೇಳಿದ್ರ?
ವ್ಲಾಗ್ ಮಾಡು ಅಂತೇನೋ ಅಂದ್ರು.
ಸ್ಕ್ಯಾನ್ ಮಾಡ್ದ ನೀನು?
ಪ್ರಸಾದ ಸರ್ ಲೈಟೇ ತಗೊಳ್ಳಿ, ಮಧ್ಯಾಹ್ನ ಸ್ವಲ್ಪ ನಾವು ಇಟ್ಕೊಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ಳೋಣ.
ಬೇಡ ಅಂತ ಹೇಳ್ತಿದ್ದ ನೀನು, ನೀನು ತಿನ್ಬೇಡ, ನನಗೆ ಹಾಕೊಡು ಅಂತ ಹೇಳಿ ಕರ್ಕೊಂಡು ನಾನು ಹಾಕೊಡು ಅಂತ ಕರ್ಕೊಂಡ್.
ಬೇಡವ್ಯಾ? ನೋಡಿ ಎಲ್ಲ ಭಕ್ತಾದಿಗಳು ಕೊಟ್ಟಿರೋದು ಅನ್ಕೊಡ್ತೀನಿ, ಇಲ್ಲ ದೇವಸ್ಥಾನ ಕಡೆಯಿಂದ ಮಾಡ್ತಾರೆ ಗೊತ್ತಿಲ್ಲ.
ಭಕ್ತಾದಿಗಳು ತಂದು ಕೊಡೋರು ಕೊಡ್ತಾರೆ, ಅಲ್ಲಿ ಕೊಟ್ಟರು ಒಬ್ರು.
ಕೊಟ್ರಾ? ಹ್ಮ್. ಹರ್ಷ ಫಾಸ್ಟ್ ಆಗೋನೆ ಪಾಪಿ, ಅವನು ಅನ್ಲಕ್ಕಿ.
ಎಲ್ಲ ಎಲ್ಲ ಹುಡುಗರು ಇವ್ ನಾಲ್ಕು ದಿನ ತೋರಿಸ್ಕೊ.
ಎಲ್ಲ ಹುಡುಕ್ಬಿಟ್ಟವನೆ.
ಜಾಗ ಬಿಡಪ್ಪ.
ಸ್ವಲ್ಪ ಹಾಕಿ ಸರ್. ಸರ್ ಡೈಲಿ ಇರುತ್ತಾ ಊಟ ಪ್ರಸಾದ? ಅಲ್ಲ ಟೈಮಿಂಗ್ಸಾ?
ಟೈಮಿಂಗ್ಸ್ ಏನಾದ್ರು?
ಟೈಮಿಂಗ್ಸು
ಹತ್ತು ಗಂಟೆ ಅಂದ್ರೆ
ರಾತ್ರಿ ಏಳು ಗಂಟೆ. ಹರ್ಷನ್ ಸ್ವಲ್ಪ ಹಾಕಿ ಹೋಗು.
ದರ್ಶನ ದರ್ಶನ
ಏನಾ
ಕೆಳಗೆ ಮಡಿಕ ತಿನ್ನೋ ದೇವ್ರ ಶಾಪ ಕೊಟ್ಬಿಡ್ತದೆ.
ಏನ್ ಸರ್?
ಕೆಳಗೆ ಮಡಿಕ ತಿನ್ಬೇಕು.
ಫಸ್ಟ್ ಅವಾಗ ಸ್ವಲ್ಪ ಹುಮ್ಮಸ್ಸಲ್ಲಿ ಹೇಳಿದ್ರೆ ಇವಾಗ ಯಾಕೋ ಮಂಕ್ ಹೊಡಿತಿದ್ದೀನಿ.
ಕೆಳಗೆ
ಗೈಸ್ ಊಟ ಮಾಡಲ್ಲ, ಲೈಟಾಗಿ ಮಾಡ್ತೀನಿ ಅಂದ್ಬಿಟ್ಟು ಮೊಸರನ್ನ ಚೆನ್ನಾಗೈತೆ ಅಂತ ಇನ್ನೊಂದ್ಸರಿ ಬೇಕಂತ ನೋಡಿ ಹೋಗ್ತಿದ್ದಾನೆ ಹಾಕ್ಸ್ಕೊಂಬರಕ್ಕೆ. ಏನಂದ್ರಲ್ಲ?
ಹಾಯ್ ಫ್ರೆಂಡ್ಸ್, ನನ್ನ ಗಂಡ ನಾವು ಊಟ ಮಾಡಿ ತಟ್ಟೆ ತೊಳಿತಾ ಇದ್ದಾರೆ, ತಟ್ಟೆ ತಗೊಂಡು ಹೋಗ್ತಾ ಇದ್ದಾರೆ ನೋಡಿ.
ಹಾ,
ಬಾಣ್ತಿ ಕಣ್ಣೀರ್ ಮುಟ್ಟಲ್ಲ.
ಪುಣ್ಯವಂತೆ. ಏನ್ ಗೊತ್ತಾ ಗೈಸ್, ತೇಜಕ್ಕ ಅವ್ರ ಹಸ್ಬೆಂಡು ಅವ್ರು ಊಟ ಮಾಡಿ ತಟ್ಟೆ ತೊಳೆದ್ಬಿಟ್ಟು ಇಡ್ತಿದ್ದಾರೆ ನೋಡಿ. ತುಂಬಾ ಒಳ್ಳೆ ಗಂಡ ಸಿಕ್ಕಿದ್ದಾರೆ. ಬಾಬಾ ಎರಡು ತಟ್ಟೆಲಿ ಊಟ ಮಾಡಿದ್ರಾ? ಎರಡು ತಟ್ಟೆಲಿ ಮತ್ತೆ ಎರಡು ತಟ್ಟೆ ತೊಳೆದ್ರಿ ತೇಜಂದ? ಓ ಲಕ್ಕಿ ಲಕ್ಕಿ. ತಟ್ಟೆ ಎಲ್ಲ ತೊಳಿತಿದ್ದೆ ಎಲ್ಲಾರ್ದು ಇಸ್ಕೊಂಡು. ವಿಡಿಯೋ ಮಾಡ್ಬೇಕಿತ್ತು, ಮಿಸ್ ಆಗೋಯ್ತು. ಗೈಸ್ ಎಷ್ಟು ಬಿಸಿಲಿದೆ ಗೊತ್ತಾ?
ಏ ಎಷ್ಟು ದೂರ ಇರೋದು ಇಲ್ವೇ ಇದು?
ಅಮ್ಮ ದೇವ, ತುಂಬಾ ಬಿಸಿಲಿದೆ. ಅಳ್ತಿದ್ದಾಳೆ ಶಿವಿಕಾ,
ಹಾಯ್ ಫ್ರೆಂಡ್ಸ್, ಪಾಪು ತುಂಬಾ ಚಂಡಿ ಹಿಡ್ಕೊಂಡಿದ್ದಾಳೆ.
ಚಂಡಿ ಹಿಡ್ಕೊಂಡಿದ್ದಾಳೆ. ಇಲ್ಲೆಲ್ಲ ಅಂಗಡಿಗಳೆಲ್ಲ ಇದೆ.
ಅಲ್ಲಿಂದ ಮಾಡ್ಕೊ ಬರ್ದೇನೆ, ಇಲ್ಲಿ ಮಾಡ್ತಾ ಇದೀರಲ್ಲ.
ಕಾರ್ಗಳು ನೋಡಿ ಗೈಸ್, ಅವಾಗ್ಲೇ ಹೇಳಿದ್ವಲ್ಲ ಎಷ್ಟು ಕಾರ್ಸ್ ಇದೆ ಅಂತ,
ಎರಡು ನಿಮಿಷ, ಎರಡು ನಿಮಿಷ,
ತುಂಬಾ ಕಾರ್ಸ್ ಇದೆ.
ಹತ್ತು ಸಾವಿರ ಯೂಸು.
ಕಡಲೆಪುರಿ ತಗೊಳ್ಳೋಣ ಬನ್ನಿ, ಹತ್ತು ರೂಪಾಯಿಗೆ ಎರಡು ಸೇರಂತೆ. ಕಡಲೆಪುರಿ ತಗೊಳಲ್ವಾ ನೀವು?
ಬೇಡ.
ಬೇಡ.
ಮಧ್ಯಾಹ್ನ ಮಧ್ಯಾಹ್ನ ಬಾಡೂಟ ಇದು ಬಿರಿಯಾನಿ ತಿನ್ನಕ್ ಆಗಲ್ಲ ಜಾಸ್ತಿ. ಈ ಕಡಲೆಪುರಿ ಕಡಲೆಪುರಿ ಕಡಲೆಪುರಿ.
ಹತ್ತು ರೂಪಾಯಿಗೆ ಎರಡು, ಇಪ್ಪತ್ತು ರೂಪಾಯಿಗೆ ಐದು. ಕಡಲೆಪುರಿ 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 ಹತ್ತು ರೂಪಾಯಿಗೆ ಎರಡು, ಇಪ್ಪತ್ತು ರೂಪಾಯಿಗೆ ಐದು ಕಡಲೆಪುರಿ.
ಜೈ ಶ್ರೀರಾಮ್.
ಆಯ್ತು ಗೈಸ್, ದರ್ಶನ ಎಲ್ಲ ಆಯ್ತು ಭೂವರಾಹ ಸ್ವಾಮಿದು. ನೆಕ್ಸ್ಟ್ ಮಾರಮ್ಮಂಗೆ ಹೋಗ್ತಾ ಇದೀವಿ. ಪಾಪು ಅಳ್ತಿದ್ದಾಳೆ ಪಾಪ. ಮತ್ತೇನು ಕಲ್ಲಿಡಕ್ ಹೋದಲ್ಲ ಏನ್ಕೆ?
ಇನ್ನೊಂದ್ ಕಟ್ಟುಮ ಮನೆನ ದೊಡ್ಡಕ್ಕೆ ಅಂತ.
ಓ, ಎಲ್ಲಿ?
ಹ್ಮ್, ನಮ್ಮಂತವೇ.
ಮದ್ದೂರೆಲ್ಲ ನಿಮ್ ಮನೆ ಹತ್ರನಾ?
ಮನೆ ಹತ್ರ.
ಮನೆ ಹತ್ರ. ಹ್ಮ್, ನೋಡಕ್ಕ ನಿನ್ ಮಗನ್ನ.
ಇಲ್ಲಿ ಬಂದು ಉಪ್ರ ಸ್ವಾಮಿಗೆ ಇದ್ ಕಟ್ಬಿಟ್ಟು ಹೋಗಿದೆ ಕಲ್ಲ.
ಯಾವಾಗ?
ಒಂದ್ ತಿಂಗ್ಳು ಆಯ್ತು.
ಹಾ.
ಆ, ನನ್- ಒಂದ್ ತಿಂಗ್ಳು ಆಯ್ತು.
ಹಾ.
ಈಗ ಮನೆ ಗೊಂತು ಗೊಂತು ಕಟ್ತಾ ಇದೀವಿ, ಗೊಂತು.
ಓ, ಕಲ್ಲಿಟ್ಬಿಟ್ಟು ಹೋಗಿದ್ದು ಗೊಂತ್ ಕಟ್ತಿದ್ದೀರಾ?
ಹಾ.
ನೋಡು, ಒಂದ್ ತಿಂಗಳಲ್ಲೇ ನೀವು ನೋಡು ಎಷ್ಟು ಬೇಗ ನಿಮ್ದು ಹರಕೆ ಈಡೇರ್ಸ್ಬಿಟ್ಟೈತ್ ದೇವ್ರು.
ಹ್ಮ್.
ಇವಾಗ ಮತ್ತೆ ಇನ್ನು ಎಷ್ಟು ಎಷ್ಟು ಕಲ್ಲಿಟ್ಟಿದ್ಯಾ?
ಎಲ್ಲ ಬನ್ನಿ ಇದವ್ರಿಗೆ. ಈಗ
ಹಾ.
ಹತ್ತು.
ಹತ್ತು ಹತ್ತು ಫ್ಲೋರ್ ಮನೆ ಕಟ್ಟಿ ಹಂಗಾದ್ರೆ.
ಹ್ಮ್.
ಹಾ ಹಾ ಸರಿ ಸರಿ, ಬಿಡು ಬಿಡು.
ಅಲ್ಲ ಅಲ್ಲ, ಇತ್ತಾಗ ಮೂರು, ಇತ್ತಾಗ ಎರಡು, ಇತ್ತಾಗ ಎರಡು.
ರೇಟ್ ನಮ್ಗೊಂದ್ ಇಟ್ಬಿಡ್ ಬರೋಕಾಯ್ತಿರ್ಲಿಲ್ವಲ್ಲ ವಿ?
ಯಾರಿಗೆ?
ನಿಮ್ಮ ಮಾಮ, ನಮ್ಮ ಅತ್ತೆ ಮತ್ತೆ ನಮ್ಮ ಮಾಮ ಇನ್ನೊಂದ್ ಮನೆ ಕಟ್ಲಿ ಅಂತ.
ಮೂರ್ ಫ್ಲೋರ್ ಕಟ್ಟಿ ಮೂರ್ ಜನಕ್ಕೆ ಒಂದೊಂದ್ ಮನೆ.
ಹತ್ತಲ್ಲಿ ಯಾರ್ಯಾರಿಗೆ?
ಓ ಹಂಗ, ಸರಿ, ಯಾರ್ಯಾರಿಗೆ?
ಮಾಮಂಗೆ ಎರಡ್ ಮನೆ, ನಿಂಗೆ ಎರಡ್ ಮನೆ,
ಹಾ ಹಾ.
ಹಾ,
ನಿನ್ಗೆ ಎರಡ್ ಫ್ಲೋರ್, ನಂಗ್ ಮೂರ್ ಫ್ಲೋರ್.
ಓ
ನಿನ್ಗೆ ಯಾಕೆ ಮೂರು, ನಮ್ಗೆ ಯಾಕೆ ಎರಡು?
ನಾನ್ ಡಬಲ್.
ಲಲಿತ ನಮ್ಗೆ ಈಗ ಮೇನ್ ಬೇಕಾಗುತ್ತೆ ಪಾಪ.
ತೇಜಕ್ಕನ್ಗೆ ಅಯ್ಯೋ ಮರ್ತೋಯ್ತಲ್ಲಪ್ಪ.
ಅರ್ಥ ಅರ್ಥ ಆಯ್ತು.
ಏ ಇಳ್ಸೋ ಇಳ್ಸೋ, ಇವಾಗ ಕಟ್ಬಿಡ್ ಬರ್ತಾನೆ ಗೌತಮ್.
ಹಂಗಾರ ನಾವು ಉಕ್ಕುಡು ಮರ ಮುಂಗ್ ಹೋಗ್ಬಿಟ್ಟೆ
ಹಾ
ಹಾ
ಅಲ್ಲ ಪೂಜೆ ಗೀಜೆ ಮಾಡಿಸ್ಕೊಂಡು ನಾನು ಅಡುಗೆಗಳೆಲ್ಲ ರೆಡಿ ಮಾಡ್ಕೊತಾ ಇರ್ತೀವಿ.
ಹಾ.
ಹಾ
ನೀನ್ ಹೋಗ್ಬಿಟ್ಟು ಮನೆ ಇಳಿದ್ಬಿಟ್ಟು ಕಟ್ಬಿಟ್ ಬಾ.
ಆ,
ಏ ಹೋಗ್ಗುರು ನೀನು,
ಕಾರ್ ಕೊಡು, ಕಟ್ಬಿಟ್ಟು ಬಂದ್ಬಿಡ್ತೀನಿ.
ಓ ನೀವು ಓಡಿಸ್ತೀನಿ ಅಂದ್ರೆ ನಾವು
ಓಡ್ಸಿದ್ರೆ ಕೊಡ್ತೀನಿ.
ಹ್ಮ್, ಕೊಡು ಕೊಡು.
ಕೊಡೋದೇ ಚಾ.